ಜೀಪ್ ಏನು ಫಸ್ಟ್ ಗೇರ್ ಹಾಕೊಂಡು ಬಿಟ್ರೆ ಬರ್ತಾರೆ. ಫೋರ್ ವೀಲ್ ಡ್ರೈವ್ ಹಾಕಿ ಅಲ್ಲೊಂದು ಪಿಕಪ್ ಬರ್ತಾ ಇದೆ ನೋಡಿ ಅಲ್ಲಿ. ಓ, 2x4 ಬರೋದೇ ಇಲ್ಲ. ನಾನಲ್ಲ, ಸತೀಶ್ ಅವ್ರು ಹೇಳಿರೋದು. ಅನುಮಾನದ ಮೇರೆಗೆ ನೋಡಿ, ಇವನು ಈ ಕಡೆನೇ ತಿರುಗಿಸಿದ್ದಾರೆ. ಸತೀಶ್ ಅವ್ರನ್ನ ಕಾಲ್ ಶೀಟ್ ಫ್ರೀಯಾಗಿ ಸಿಗ್ತಾ ಇದೆ ಅಂತ. ಓಲೋದವ್ರು ಇಲ್ಲೇ ಬಾಕಿ ಆದ್ರಲ್ಲ. ಇಲ್ಲ ಇಲ್ಲ, ಒಟ್ಟಿಗೆ ಬರ್ತಾರೆ. ಹಂಗತ್ತ ನೋಡ ಸ್ವಲ್ಪ ಜಾರು. ಹ್ಞೂ, ಆ ಥರ ಆಫ್ ರೋಡ್ ಟೈರ್ ಅವೆಲ್ಲ ಅಲ್ಲ, ಅಲ್ಲಿ ಮಾತಾಡೋಕ್ಕೆ.
ಹೆಂಗೆ how confident ಇವಾಗ ಇಲ್ಲೆಲ್ಲ ಹಿಂಗೆ ಹಾರೋದಕ್ಕೆ ಸೆಕ್ಯೂರಿಟಿ ಸೇಫ್ಟಿ ಇಲ್ದೇ ಹಿಂಗೆ ಧೈರ್ಯ ಬರುತ್ತೆ?
ಬೇರೆ ಬೇರೆ ಕಡೆ.
ಯಾವ ಥರ?
ಸೆಕ್ಯೂರಿಟಿ ಸೇಫ್ಟಿ ಎಲ್ಲ 2 level, 3 level, 3 level.
ಹೌದಾ? Okay okay.
And already ಹಾರಿದ್ದೀನಿ, ಪುರಾಣ ಆಲ್ರೆಡಿ ಹಾರಿ.
ಓಕೆ ಓಕೆ ಓಕೆ.
ಇವನು
ಒಟ್ಟಿಗೆ ಒಂದೇ ಗ್ಲೈಡಲ್ಲಿ ಹಾರ್ತೀರಾ ಅಥವಾ ಎರಡು?
ಅದು ಒಂದೇ ಗ್ಲೈಡಲ್ಲಿ ಹಾರಕ್ಕೆ ಒಂದು ಕ್ಯಾರಬಿನರ್.
ಅದೇ ಅದೇ.
ಕ್ಯಾರಬಿನರ್ ಬಂದರೆ ಒಂದೇ ಗ್ಲೈಡ್, ಎರಡು ಪ್ಯಾರಾಮೋಟರ್.
ಮಾಡಿದ್ದೀವಿ.
ವಿಡಿಯೋ ಮಾಡ್ತಾರೆ.
ಇವರು ಇವಾಗ
ಹಾಂ, ನಾನು ವಿತ್ ಮೋಟ್ರದ್ದು ನಾನು ಒಂದ್ಸತಿ ನೋಡಿದ್ದೆ ಅಲ್ಲಿ ನಮ್ಮ ಜಾನಕೆರೆ ಪರಮೇಶ್ ಅವರು.
ಆ ಮೋಟರಿಂದಾನೇ ಇವಾಗ ಇದನ್ನ ತರಿಸ್ತಾರೆ.
Okay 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 okay.
ಮೋಟ್ರದ್ದು ಇದೆಯಾ ನಿಮ್ಮ ಹತ್ರ?
Motor ಇದೆ, ಬಟ್ ಮೋಟ್ರಿಗೆ ಸರ್ ಡಿಫ್ರೆನ್ಸ್ ಏನು ಅಂದರೆ ತುಂಬ ಸಲ
ಎರಡೇ ಸತಿ ಬರ್ತಾರೆ ಅಲ್ಲಿ, ತುಂಬ ಸತಿ ಬರ್ತಾರೆ. ಓಕೆ.
ಮೋಟ್ರಲ್ಲಿ ಡಿಸ್ಅಡ್ವಾಂಟೇಜ್ ಏನು ಅಂದರೆ, ಒಂದು it is not pollution ಆಗುತ್ತೆ. It is basically petrol hockey 2 stroke engine ಥರ ತುಂಬ ಜಾಸ್ತಿ ಸ್ಮೋಕ್ ಹೋಗುತ್ತೆ ಒಂದು. ಆಮೇಲೆ additional cost, additional risk, because ಹಿಂದೆ ಆ ಪ್ರೊಪೆಲ್ಲರ್ ತಿರುಗ್ತಾ ಇರುತ್ತೆ.
Right, additional risk. ಅದು ಹೆವಿ ವೇಟ್ ಇರುತ್ತೆ, ಪ್ರೊಪೆಲ್ಲರ್ ಇರುತ್ತೆ.
ಆ ಪ್ರೊಪೆಲ್ಲರ್ ಏನು ಸ್ಪೀಡಲ್ಲಿ ತಿರುಗ್ತಾ ಇರುತ್ತೆ ಅಂದರೆ ಅದ್ರದ್ದೇ ಒಂದು ನಟ್ಟು because of vibration ಕಿತ್ಕೊಂತು ಅಂತ ಇಟ್ಕೊಳ್ಳಿ.
ವೆರಿ
ಆ ನಟ್ಟು ಆ ಇದರಲ್ಲಿ ತಿರುಗಿ ನಮ್ಮ ಸಲ ಹಿಂದೆಯಿಂದ ಹೊಡೀತು ಅಂದರೆ ಬುಲೆಟ್ ಹೊಡೆದಂಗೆ ಹೊಡೀತು. So it's an unwanted risk ಅಲ್ಲ, ಆಗುತ್ತೆ ಅಂತಲ್ಲ, ನಾವು ಚೆಕ್ ಮಾಡ್ಕೊತಾ ಇರ್ತೀವಿ, there is a schedule, ನಾವು ಅದೆಲ್ಲ ಚೆಕ್ ಮಾಡ್ಕೊತಾ ಇರ್ತೀವಿ. ಸೊ ಅದಾಗಲ್ಲ. ಬಟ್ ಏನು ಅಂದರೆ when we have environment which can push us without anything, ಬೇಕಂದ್ರೆ ಈಗ ಇವರು ಟೇಕ್ ಆಫ್ ಆದ್ಮೇಲೆ ನೋಡಿ, ಬೇಕು ಅಂದರೆ 4 ಅವರ್ ಇಲ್ಲೇ ಓಡಾಡ್ತಾರೆ.
ಹಾಂ, ಸೂಪರ್ ಸೂಪರ್.
4 ಅವರ್ ಇಳಿಯೋಕ್ಕೆ ಬಿಡೋದೇ ಇಲ್ಲ. ನಾವು ಕಷ್ಟಪಟ್ರು ಇನ್ನೂ ಮೇಲಕ್ಕೆ ಎತ್ತುತ್ತಾ ಇರುತ್ತೆ ಗಾಳಿ.
ಇದೇ ತರ ಇದ್ರೆ ಗಾಳಿ
ಯಾಕೆಂದ್ರೆ ಗಾಳಿ ನೋಡಿ ಏನಾಗುತ್ತೆ ಅಂತಾನೆ ಹೇಳ್ತೀನಿ ನೋಡಿ, ಆ ಕಡೆಯಿಂದ ಬರುತ್ತೆ, ಇದು ಗೋಡೆ ಇದ್ದಂಗಿದೆ, ಗೋಡೆಗೆ ಹೊಡೆದು ಮೇಲ್ಗಡೆ ಮೇಲಕ್ಕೆ ಎದೊಳ್ತಾ ಇರೋದ್ರಿಂದ ಅದು ಗಾಳಿ ನಮ್ಮನ್ನ ಮೇಲಕ್ಕೆ ಎತ್ತುತ್ತಾನೆ ಇರುತ್ತೆ. ನಾವೇನ್ ಮಾಡ್ತಾ ಇರ್ತೀವಿ, ಇಲ್ಲಿಂದ ಲೆಫ್ಟಿಂದ ರೈಟ್,
ಮತ್ತೆ ಹೋಗ್ಬಿಟ್ರೆ ಕಷ್ಟ ವಾಪಸ್. ಅಲ್ಲಿ ಇಲ್ಲಿವರೆಗೂ ಹುಡ್ಕಿ
ಇವನು ಎಷ್ಟೊತ್ತು ಹಾರ್ದ, ಎಲ್ಲ ಹಾರ್ದ, ಯಾವ ಗ್ಲೈಡ್ರಲ್ಲಿ ಹಾರ್ದ, ಹೆಂಗೆ ಇವನ್ ಡೈರೆಕ್ಷನ್ ಕೂಡ ಮ್ಯಾಪ್ ಮಾಡ್ಕೊಂಡು ಇಟ್ಕೊಂಡಿರುತ್ತೆ.
ಬೇಗ ಮಾಡಿ.
ಸೊ ಅದನ್ನ ನೀವು ಸುಮ್ಮನೆ ಇಲ್ಲಿ ಹಾರ್ದೆ ಅಂತ ಹೇಳ್ಬೇಕು ಅಂತಂದ್ರೆ ಅವನು ಇಲ್ಲಿ ಇದಾಗಬೇಕು, ಇಲ್ಲಿ ಒಂದು ಮೆಕ್ಯಾನಿಕಲ್ ಸ್ಟ್ರಕ್ಚರ್ ಕ್ರಿಯೇಟ್ ಮಾಡಬೇಕು. ಸೊ ಅದಾಗಲ್ಲ. ಸೊ ಆ ಥರ ಲಾಗ್ 300 hours fly ಮಾಡಿದ್ಮೇಲೆ ನಾನು ನಮ್ಮ ಫ್ಲೈಟಿಗೆ ಪರ್ಮಿಷನ್.
ಏನ್ ಹೇಳ್ತಾರೆ ಇದಕ್ಕೆ? ಇದೇ Paragliding Paragliding
This is called paragliding. That is called paramotoring. The motor is called paragliding.
what gliding is natural, like bird.
Gliding is natural. It is like pollution free. It's like with the nature. And second thing is, like you said, it's a bird. ನಾನು ಪ್ಯಾರಾಮೋಟರ್ ಫಸ್ಟ್ ಕಲ್ತಿದ್ದು. ಪ್ಯಾರಾಮೋಟರ್ ಕಲಿತು 3 ವರ್ಷ ಆದ್ಮೇಲೆ ಎಷ್ಟೋ ಫ್ಲೈಟ್ಸ್ ಮಾಡೋದು ಪ್ಯಾರಾಗ್ಲೈಡಿಂಗ್. ಫಸ್ಟ್ ಟೈಮ್ ನಾನು ಪ್ಯಾರಾಗ್ಲೈಡಿಂಗ್ ಅಲ್ಲಿ ಹಾರಿದಾಗ ಕಣ್ಣಲ್ಲಿ ನೀರು ಬಂತು. ಅದು ಎಷ್ಟೋ ಸಾವಿರ ಸಲ ಹಾರಿದ್ದೆ ಮೋಟ್ರಲ್ಲಿ. ಯಾಕೆ ಅಂದ್ರೆ ಹಿಂದೆ ಬುರ್ರ ಅಂತ ಸೌಂಡ್ ಇರುತ್ತೆ ನಮಗೆ ಮೋಟ್ರ್. ಪ್ಲಸ್ ಅದು ಅವನು ಹಾಕೊಂಡಿದ್ದಾನಲ್ಲ ಥರ ಮೋಟ್ರ್ ಹೆಲ್ಮೆಟ್, ಅದು ನಾವು ಕಿವಿ ಮುಚ್ಕೊಂಡ್ಬಿಡ್ತೀವಿ ಸೌಂಡ್ ಬರಬಾರ್ದು. ಇದರಲ್ಲಿ ಒಂದೇ ಒಂದು ಡ್ರಾಪ್ ಸೌಂಡ್ ಇರಲ್ಲ, ಒಂದು ಡ್ರಾಪ್ ಸೌಂಡ್ ಇಲ್ಲ. ಲೈಕ್ ನಾವು ಮೇಲ್ಗಡೆ ಹಾರ್ತಾ ಇದ್ರೆ
Just wait.
So basically right first.
ನನಗೆ ಆಕ್ಚುಲಿ ಕಿರಣನ ಹೇಳಿದಾಗ I could resist actually. ಈ ಒಗ್ಗರಣೆ ಜಾತ್ರೆ ನಮ್ಮ ಮಿಸ್ಸಸ್ ಊರು.
ಅವ್ನು ಕೇಳಿದ್ದಾನೆ ಈಗ ನೀವಿನ್ನೂ ಹಿಂದೆ ಹೋಗಿ.
ಓಕೆ.
ಇಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ, ಇವ್ನು ಇವಾಗ ಎತ್ತಿದಾಗ ಇವನ್ನ ಹೆವಿ ಈ ಕಡೆ ಇಲ್ಲಿವರೆಗೂ ಹತ್ತಿರೋದ್ರಿಂದ ಓಕೆ, ಬಟ್ ಅಲ್ಲಿ ಹೋದ್ರೆ ಎದ್ದು ಹಂಗೆ ಕೆಳಗಡೆ ಹೋಗ್ಬಿಟ್ರೆ ಅದಕ್ಕೆ ನಾನು ಹಿಂಗೆ ಇಟ್ಟಿರೋದು. ನನ್ನವರೆಗೂ ಬಂದಾಗ ನಾನು ಇಟ್ಕೊಂಡು ಸೊ ವೆಯ್ಟ್ ಜಾಸ್ತಿ ಆಗುತ್ತೆ. ಇದು ಗ್ಲೈಡರ್ಸಿಗೆ ವೆಯ್ಟ್ ಇರುತ್ತೆ. Weight right 70, 90, 100, 120, 140, 180, 220 ಆ ಥರ 350, 450 ಇದೆ. 70 to 90, 70 to 90, only one person solo.
Only 1%. 1%. Sir, ನಿಮ್ಮ ಹೆಸರು?
Sir.
Siddharth. Siddharth, all the best.
Thank you.
ನೋಡಿ, ಗ್ಲೈಡರ್ ಅದಷ್ಟದೇ ರೆಡಿ ಆಗ್ತಾ ಇದೆ. ಆರ್ತೀನಿ ಆರ್ತೀನಿ ಆರ್ತೀನಿ. ಎಲ್ಲ ಗಾಳಿ ಜೋರಿದ್ರೆ ಆ ಥರ ಸುಮ್ಮನೆ ದೂಡುತ್ತೆ, ಅವ್ನೇನು ಮುಟ್ಸೋದೇ ಬೇಡ. ಈಗ ನೋಡಿ, ಅವನು 2 ಸೆಕೆಂಡಲ್ಲಿ ಲೆಫ್ಟಲ್ಲಿ ಹೋದಂಗೆ ಮೇಲೆ ಹೋಗ್ತಾನೆ. ಒಂದ್ಸಲ ಅಲ್ಲಿ ಟೇಕ್ ಆಫ್ ಆಗಿದ್ದ, ಒಂದ್ ಇನ್ನು ತಿರ್ಗಕ್ಕೂ ಮುಂಚೆನೆ 8 ಅಡಿ ಮೇಲೆ ಕೊಂಡೋಗಿದ್ದ. ಅದ್ರದ್ದು ವಿಡಿಯೋ ಇದೆ.
ಬ್ಯಾಗು.
ಇಷ್ಟೊಂದು ಇದ್ರಲ್ಲಿ
ಏನು ಅವ್ರು ಸ್ವಲ್ಪ ಎಳ್ಕೋಬೇಕಾಗುತ್ತೆ.
ಆಕ್ಚುಲಿ ಅವನು ಈ ಕಡೆ ಇರ್ತಾನಲ್ವಾ, ಇದು ಮೇಲಕ್ಕೆ ಬಂದಾದ್ಮೇಲೆ ಅವ್ನು ಹಿಂಗೆ ತಿರುಕೊಂತಾನೆ, ಆ ಸೈಡ್ ಫೇಸ್ ಮಾಡ್ಬೇಕು. ಬಟ್ ಬರೀ ಎತ್ತಕ್ಕೋಸ್ಕರ ಈ ಕಡೆ ತಿರ್ಗಿರೋದು. ಅಲ್ಲಿ ಗಾಳಿ ಜಾಸ್ತಿ ಇದ್ರೆ ಅವ್ನು ತಿರ್ಗಕ್ಕೂ ಮುಂಚೆನೆ 4 ಅಡಿ 5 ಅಡಿ ಮೇಲೆ ಎತ್ತಿರುತ್ತೆ. ಆಕ್ಚುಲಿ ರೈಸರ್ಸು ಬೇಡ, ನೀವು ಸುಮ್ಮನೆ ಹಿಂಗೆ ಮಲ್ಗೋದ್ರೆ ಸಾಕು, ಅದು ಎದ್ದೋಡುತ್ತೆ. ನಿನ್ನೆ ನಾನು ಟ್ರೈ ಮಾಡಿದ್ದೆ, ಸುಮ್ಮನೆ ಕೂತ್ಕೊಂಡೆ, ಎದ್ದೋಳ್ತು, ಬಟ್ ಸೈಡಿಗೆ ಹೋಗ್ಬಿಟ್ಟು ಹಂಗೆ. ರೈಸರ್ ಮುಟ್ಟೇ ಇಲ್ಲ, ಅದು ಚೆಕ್ಕು ಕೊಟ್ಟೇ ಇಲ್ಲ. ಆ ವಿಡಿಯೋ ನೋಡಿದ್ರಾ? ಚೆಕ್ಕೆ ಕೊಟ್ಟಿಲ್ಲ, ಚೆಕ್ಕೆ ಕೊಟ್ಟಿಲ್ಲ.
ಹಾಂ, ನೋಡಿದೆ ನೋಡಿ.
ಜಾಸ್ತಿ ಇದೆ ತಡೀರಿ. ನಿನ್ನೆನೂ ಸೇಮ್ ಇದೇ ಥರ ಸರ್, ನಿಮ್ಮ ಥರ ಒಂದು 8 ಜನ ವಿಡಿಯೋ ಇಟ್ಕೊಂಡಿದ್ರು.
ಹಾಂ
ನಾನು ಎಲ್ರಿಗೂ ಸರ್ ಕಾಯ್ತಾ ಇದ್ದೀನಿ ಎಲ್ರಿಗೂ. ನಾನು ಟೇಕ್ ಆಫ್ ಆದಾಗ ಎಲ್ಲರೂ ಆಫ್ ಮಾಡ್ಕೊಂಡ್ಬಿಟ್ಟಿದ್ರು.
ಆಫ್ ಮಾಡಿ.
ಒಂದು ಕಾದು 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 2 2 ಸೆಕೆಂಡ್ ಅವ್ರೇನು ಅನ್ಕೊಂಡಿದ್ರು ಒಂದು 20 ನಿಮಿಷ ಆಗುತ್ತೆ ಟೇಕ್ ಆಫ್ ಅಂತ.
ಹಾಂ,
2 ಸೆಕೆಂಡ್ ಇದ್ದೆ, 2 ಸೆಕೆಂಡಲ್ಲಿ ಮೇಲ್ಗಡೆ ಇತ್ತು.
ಸರ್, ನಿಮ್ಮ ಕಡೆ ಕಲ್ಲು ಜಾಸ್ತಿ ಇದಾವೆ, ಅಲ್ಲಿ ಕಲ್ಲಿರ್ಲಿಲ್ಲ.
ನೀವು ಅಲ್ಲಿ ಹಾಕೊಬೇಕಾಗಿತ್ತು ಒಂಚೂರು, ಹಿಂಗೆ ಸ್ಲೋಪ್ ಕರೆಕ್ಟ್ ಆಗಿದೆ ಅಲ್ಲಿ. ನಾನು ಅದಕ್ಕೆ ಅಲ್ಲೋಗಿ ಹಾಕೊಂಡಿದ್ದೆ. ನಿನ್ನೆ ನಂಗೆ ಯಾರೂ ಇರಲೇ ಇರ್ಲಿಲ್ವಲ್ಲ ಹಿಡ್ಕೊಳಕ್ಕೆ, ಅಂಕಲ್ ಒಬ್ಬರೇ ಇದ್ದಿದ್ದು. ಅದಕ್ಕೆ ಅಲ್ಲೋಗಿ ಹಾಕೊಂಡು ಹಂಗೆ ಯಾರೋ ಇಬ್ರು ಹುಡುಗರು ಕಟ್ಕೊಂಡಿದ್ದೆ, ಬಾಯಲ್ಲಿ ವಿಡಿಯೋ ತೆಗಿ ಅಂತ ಅಂದ್ಬಿಟ್ಟು ಅದಕ್ಕೆ ಹೇಳ್ತಿದ್ದೆ.
ಅಕಸ್ಮಾತ್ ನಾವು ಇಟ್ಕೊಳ್ಳೋದ್ರಲ್ಲಿ ಏನು ಇಟ್ಕೋಬೇಕು?
ನೀವೇನೋ ಇಟ್ಕೊಂಬಿಡಿ ಸರ್, ಏನೋ ಇಟ್ಕೊಂಬಿಡಿ, ನೀವು ಬಂದ್ರೇನೆ ರಿಸ್ಕ್.
ನೀವೇನು ಇಟ್ಕೊಳಂಗಿಲ್ಲ, ಎಲ್ಲ ಅವರು.
ಏನಂದ್ರೆ ನಾವ್ ಹೆಂಗೆ ಆದ್ರೂ ಆರದ್ರು ಏನೋ, ನೀವೇನೋ ಒಂದು ನಮ್ಮ ಜೊತೆ ಆರ್ಬಿಟ್ರೆ ಭಯಂಕರ ರಿಸ್ಕ್.
ಹಾ, ತಿರುಗಿ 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 ಸಾಕು.
Wow, beauty, amazing.
ಎತ್ಕೊಂಡ್ರ ಅಂತ ಅದನ್ನ ಕೆರಬಿನವರು.
ಸೂಪರ್ ಸರ್. ಜೊತೆ ನಾವು ಹಾರೋಗಿದ್ರೆ.
ಬಂತು ಅಂದ್ರೆ ಹಾರ್ಬೋದು.
ವಾವ್.
ಹಾ, ಹೋಗಿ ಕರ್ಕೊಂಬರೋಣ.
ನೀವೇ
ಅವರು ಎರಡು ಮೂರು ಜನ ಇದ್ದಾರಂತ, ಅವರು ದೂರಕ್ಕೆ ಬಂದವರು, ದೂರಕ್ಕೆ ಬಂದವರು ಅವರು.
ಓಕೆ ಓಕೆ.
ದರ್ಶನ್ ಅಂತ
ಫೋರ್ ವೀಲ್ ಬೇಡ, ಫೋರ್ ವೀಲ್ ಬೇಡ, ಹಂಗೆ ಬರುತ್ತೆ.
ಹಂಗೆ ಬಂದ್ಮೇಲೆ ಎಷ್ಟು ಚೆನ್ನಾಗಿರುತ್ತೆ ಹಂಗೆ ಹೋದ್ರೆ.
ಸ್ಪೀಡ್ ಅಂತಂದ್ರೆ
ಅದ್ರ ಮೇಲೆ ಕೆಳಗೆ ಬಿಟ್ಟಿದ್ರೆ
ಏನಾಗಲ್ಲ ಕಿರಣಣ್ಣ.
ಇಲ್ಲ.
ಸಿ, ನಿಮ್ಗೆ ಅಷ್ಟು ಒಂಥರ ಮಗುನ ಎತ್ಕೊಂಡಾಗ ಎತ್ಕೊಂಡಿರುತ್ತೆ ನಿಮ್ಗೆ ಗಾಳಿ ನಿಮ್ಗೆ.
ಹಾಂ, ಹೌದೌದು ಹೌದೌದು ಹೌದು.
ನಿಮ್ಗೆ
ಸರ್ ಅಲ್ಲಿ ನೋಡಿ, ಹೈಟ್ ನೋಡಿ ಒಂದು.
ಅದೇ.
ಅದು ಅವರು ಕೆಳಗಿಳಿಬೇಕಾದಾಗ ಫಾಸ್ಟ್ ಆಗಿ ಅವ್ರು ನೋಡಿ ಅದು ಸ್ಪೀಡ್ನ ಕಂಟ್ರೋಲ್ ಮಾಡ್ತಾ ಇರ್ತಾರೆ ಅವರು.
ಹಾಂ,
ವಿಲೇಜ್ ಹೋಗ್ಲಿ
ಹ್ಞೂ ಹ್ಞೂ
ಒಂದು ದಿವಸಕ್ಕೆ 3,000 ಒಂದು ಅವರ್ ಈಗ.
15 ನಿಮಿಷ ಅಂತ ಹೇಳಿಲ್ವಲ್ಲ ಮರೆಯ.
ಕಾಲು ಗಂಟೆ ಹೋಗಿ ಹಿಂಗೆ ಬರೋದಷ್ಟೇ.
ಹಾಂ ಹ್ಞೂ ಆಫರ್ ಏನಾರು ಉಂಟಾ ಕೇಳು, 50% discount.
ಇಲ್ಲ ಇಲ್ಲ ಇಲ್ಲ,
ನಾವರು ಅಲ್ಲೇ ಅಡ್ಡಾಡ್ತೀರ ಕೇಳಿ. ಎಲ್ಲಿ ನಾಳೆ ಯಾಕೆ
ಇಲ್ಲ, ಲ್ಯಾಂಡ್ ಮಾಡ್ತಿರ್ತಾರೆ, ಅವ್ರು ಲ್ಯಾಂಡ್ ಆಗ್ತಿದಾರ ಅಂತ ಇಲ್ಲ.
ಡೈರೆಕ್ಟರ್ ಮಾಡ್ತಾರ, ಡೈರೆಕ್ಟರ್ ಮಾಡ್ತಾರ.
ಬರ್ತಾರಂತೆ.
ಈ ಕಡೆ ಬಂದ ಒಂದು ಸೆಲ್ಫಿ ತೆಗೆಸ್ರಿ. ಬಂತು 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 ಬಂತು.
ಏನ್ ಸೈಲೆಂಟ್ ಆಗಿ ಹಾರ್ತಾ ಇದ್ದಾರೆ ಗೊತ್ತಾ?
No sound, no pollution.
ಇಲ್ಲೇ ನಾನು ಬಂದೆ, ನಾನು ಒಂದ್ಸಲ ಹೋದ ಕಡೆಯಿಂದ, ಮದನಹಳ್ಳಿ ಕಡೆಯಿಂದ ಬಂದೆ.
ಬಂದಾಗ ಈ ಕಡೆ.
ವಾವ್, ಸಖತ್ ಮಜಾ ಇದೆ ಇದು. ಒಳ್ಳೆ ಜೋಗುಳ ಆಡ್ದಾಗ ಸಾರಿ ಉಯ್ಯಾಲೆ ಆಡ್ದಂಗೆ.